ಲೇಡೀಸ್ ಒಬ್ರು ಬಂದರು, ಇನ್ನು ವಯಸ್ಸು ಒಂದು 20 ಇಯರ್ಸ್, 20 ವರ್ಷ ಅಂತ ಹುಡುಗಿ ಬಂದಾಗ ಅಲ್ಲಿಂದ ಕಾರಾಗಿಂದ ಎತ್ಕೊಂಡ್ ಬಂದ್ರು ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ. ಗುರುಗಳು ತಲೆ ಮೇಲೆ ಕೈ ಹಿಂಗೆ ಇಟ್ಬಿಟ್ಟು ಏನಮ್ಮ ನಿಮ್ಮ ಪ್ರಾಬ್ಲಮ್ ಅಂತ ಕೇಳಿದ್ವಿ. ಅವ್ರು ಏನು ಹೇಳಿಲ್ಲ. ಅರ್ಜೆಂಟಾಗಿ ಏನು ಮಾಡಿದ್ರು, ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳಿ ನೀವೇ ನಿಮ್ಮ ಹಾಸ್ಪಿಟ್ಲ್ ಯಾವ್ದು ಪರಿಚಯ ಹಾಸ್ಪಿಟ್ಲಿಗೆ ಕಳಿಸಿರಿ. ತಿರ್ಗಾ ಅಲ್ಲಿಂದ ಬರುವಾಗ ಅಲ್ಲಿಂದ ನೀವು ಇಲ್ಲಿ ನಿಂತ್ಕೊಂಡು ಹೇಳಿರಿ, ಅಲ್ಲಿಂದ ಬರುವಾಗ ಸೀದಾ ನಡ್ಕೊಂಡು ಅವಳು ಬರ್ತಾಳೆ ಬಿಡ್ರಿ ಅಂತ. ಅವಳು ಬಂದು ಸುತ್ತ ಮೂರು ಸುತ್ತ ಹಾಕ್ಬಿಟ್ಟು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಗುರುಗಳು ಕಾಲಿಗೆ ಬಿದ್ದು ಹೋದ್ಲು ಅವತ್ತು. ಅದೊಂದು ಇಲ್ಲಿ ನಮ್ಮ ಸುಮ್ಮನೆ ನಂಬಿಕೆ, ಫುಲ್ ನಂಬಿಕೆ ಇಲ್ಲಿ.
ಇಲ್ಲಿ ನಂಬಬೇಕು.
ಹಾಂ, ನಮ್ಮ ಕಣ್ಣಾರ ನೋಡಿರ್ದಿಲ್ಲಿ.
ನಿಮ್ ಕಣ್ಣಲ್ಲಿ ನೋಡಿದ್ದು.
ಇಲ್ಲಿ ಯಾರು ಗುರುಗಳಲ್ಲ. ನಾನಂತೂ ಯಾವತ್ತೂ ಗುರುಗಳು ಅಂತ ಯಾವ ಕ್ಷೇತ್ರದಲ್ಲೂ ಹೇಳಲ್ಲ, ಎಲ್ಲೂ ಹೇಳಲ್ಲ, ಯಾವ ಫಂಕ್ಷನ್ಗೂ ಬರಲ್ಲ ನಾನು. ನಾವು ಗುರುಗಳು ಬೇಡ, ಆ ತಾಯಿ ಪಾದ ಸೇವಕರಾಗಿ ಖುಷಿ ಪಡ್ತೀವಿ. ಯಾಕೆಂದ್ರೆ ಅವಳು ಮುಟ್ಟದೆ ಪುಣ್ಯ.
ಅದು ಕರೆಕ್ಟ್
ಗುರುಗಳಾಗಿ ನಾನು ಬೇಕಾದ್ರೆ ಎರಡು ಒಡವೆ ಹಾಕೊಂಡು ಒಂದು ದಿನ ಗಡ್ಡೆ ಗಿಡ್ಡೆ ಬಿಡ್ಕೊಂಡು ನಾನು ಕುತ್ಕೊಳ್ಬೋದಿಲ್ಲ. ಆವಾಗ ಜನ ನಂಬಲ್ಲ, ನನಗೆ ಅತೃಪ್ತಿ ಕೊಡಲ್ಲ. ಅವಳ ದಿನ ಬೆಳಗ್ಗೆ ಎದ್ದು ಅವಳು ಮುಟ್ಟಿಲ್ಲ ಅಂದ್ರೆ ಊಟ ಮಾಡೋದು ವ್ಯರ್ಥ, ನಮ್ಮ ಕೈಯೇ ಮೆತ್ಕೊಂಡ್ಬಿಡ್ತದೆ. ಒಂದ್ಸರಿ ಮುಟ್ಬೇಕು ನಾವು ಅವಳನ್ನ, ವೇಸ್ಟ್ ಇಲ್ಲ ಅಂದ್ರೆ ಬದುಕಿದ್ದೆ.
ಕರೆಕ್ಟ್.
ನಾವು ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ನಮ್ಮ ಮುಟ್ಲೇಬೇಕು ಅವಳನ್ನ.
ಹ್ಞೂ
ನೋಡಿ, ಇವರು ಸಹ ಮುಟ್ಬೇಕು ಒಂದ್ಸಲ ಕೈ ಮೆತ್ಕೊಳ್ತವೆ. ಅವಳ ಪಾದ ಪುಟ್ಟಿ ಗುರುಗಳಾದ್ಕಿಂತ ತಾಯಿ ಪಾದಸೇವಕರು ಅಂತ ನಾವು. ರಾಮದುರ್ಗ ಅಂತ ಹೆಸರಲ್ಲ, ನಾನು ರಾಮಚಂದ್ರ ಅಂತ. ಜನಗಳು ಪ್ರೀತಿ ಇಂಥ ರಾಮದುರ್ಗ ಸೇರ್ಕೊಂಡ ರಾಮು ದೇವರು ಸೇರ್ಕೊಂಡಾರೆ. ನನ್ನ ಹೆಸರು ರಾಮಚಂದ್ರ ಅಂತ. ನಾನು ಆ ತಾಯಿನ ಮುಟ್ಟದ ಖುಷಿ ಪಡ್ತೀನಿ ಹೊರತು ಪಾದ ಸೇವಕರಾಗಿ ಖುಷಿ ಪಡ್ತೀನಿ ಹೊರತು ಗುರುಗಳಾಗಿ ಇಷ್ಟಪಡಲ್ಲ ನಾನು. ಗುರುಗಳಾದ್ರೆ ವ್ಯರ್ಥ. ಗುರುಗಳಾದ್ರೆ ಹೆಂಗಿರ್ಬೇಕಂದ್ರೆ ಅವ್ನಿಗೆ ಕೋಪ ಇಷ್ಟ ಆಗಬಾರ್ದು, ಬೈಬಾರ್ದು, ಊಟ ಮಾಡಿ. ನಮಗೆ ಕೋಪ ಬಂದೇ ಬರುತ್ತೆ. ಯಾಕಂದ್ರೆ ನೀವು ಒಂದ್ ಗಂಟ ಒಂದ್ ಹೆಂಡತಿಗೆ ಡೈವರ್ಸ್ ಕೊಡ್ಕೊಂತೀರಿ, ಒಂದ್ ಮಗುನ ಆಡ್ಸಕ್ಕಾಗಲ್ಲ, ಅಷ್ಟಿಗೆ ಕಲಿಸ್ತೀವಿ. ನಾವು ಸಾವಿರಾರು ಜನ ಹುಡುಗ ನೋಡುವಾಗ ಒಬ್ರು ಬೈದ್ ಬಿಡ್ತೀವಿ. ಬೈದ ತಕ್ಷಣ ಏನಾಗ್ಬಿಡುತ್ತೆ ನಮಗೆ, ಮೊದಲು ಬೈತೀವಿ, ಆಮೇಲೆ ಅನ್ಸುತ್ತೆ ಪಾಪ ಬೈದ್ಬಿಟ್ನಲ್ಲ ಅವ್ರು, ನಾವು ಅನ್ನ ತಿಂತೀವಲ್ಲ ಅಂತ ಅನ್ಸುತ್ತೆ. ಸ್ಟಾರ್ಟಿಂಗ್ ಬೈದ ತಕ್ಷಣ ಮಾಡಿ ಇನ್ ಕೆಲವ್ರು ಏನ್ ಮಾಡ್ತಾರೆ, ಬೈಯೋದು ತಡ ರಪ್ಪ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಸಾವಿರಾರು ಜನ ಮೇಂಟೈನ್ ಮಾಡ್ತಾರೆ, ಸ್ವಂತ ಜಾಗ ಸ್ವಂತ ಮನೆ, ಹೆಂಗ್ ಸೇವೆ ಮಾಡ್ತಾರೆ. ಯಾವ್ದೇ ನಮ್ಮ ಹುಡುಗ ಅವಾಗ ಇಂಟರ್ವ್ಯೂ ಕೇಳ್ತಾ ಇದ್ದ, ಯಾವ್ದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ಬರೀ ಕೈಲಿ ಮುಡ್ತೀವಿ, ಹೆಂಗ್ ಮುಡ್ತಾರೆ ಏನಿರ್ಬೋದು ನೋಡಲ್ಲ. ರಪ್ಪ ಅಂತ ಗಂಡ ಹೆಂಡತಿ ಹೋಗೋದು, ಕಂಪ್ಲೇಂಟ್ ಕೊಡೋದು, ಏನು ಅನ್ನಂಗಿಲ್ಲ. ನೀವೇನ್ ಮತ್ತೇನು ಗೊತ್ತಾ, ಕಂಪ್ಲೇಂಟ್ ಕೊಡೋಲ್ಲ, ಅವ್ರು ತಪ್ಪು ಮಾಡಿದ್ದೇನು ಹೇಳೋದೇ ಇಲ್ಲ. ಅವ್ರಲ್ಲಿ ಏನ್ ತಪ್ಪು ಮಾಡ್ತಾರೆ ಕ್ಷೇತ್ರದಲ್ಲಿ, ನಮ್ಮ ಇಡೀ ಮಕ್ಕಳು ಕಸ ಗುಡಿಸ್ತೀವಿ, ನಮ್ಮ ಫ್ಯಾಮಿಲಿ ನಮ್ಮ ಅಪ್ಪ ಸಹ ಡೈಪರ್ ಆಯ್ತಾನೆ, ಕಸ ಗುಡಿಸ್ತಾ ನೋಡಿರ್ಬೇಕು. ನಮ್ಮ ಅಪ್ಪನ ಕಸ, ನಮ್ಮ ಅಮ್ಮ ನಮ್ಮ ತಾಯಿನೇ ಕಸ ಗುಡಿಸುತ್ತೆ, ನಮ್ಮ ಅಪ್ಪನೇ ನಾವೆಲ್ಲ ಡೈಪರ್ ಆಯ್ತಾನೆ.
ನೋಡಿದ್ವಿ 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 ನೋಡಿದ್ವಿ.
ನಾವಲ್ಲಿ ಏನ್ ಮಾಡಿದ್ವಿ ಹೇಳಿ, ನೀವು ಕಂಪ್ಲೇಂಟ್ ಕೊಡೋಕೆ ಮುಂಚೆ ನೀವೇನ್ ಮಾಡಿದ್ರಿ ಅಂತ ಕಂಪ್ಲೇಂಟ್ ಹಂಗೆ ಕೊಡಿ. ಗುರು ಬೈತಾರೆ ಕಂಪ್ಲೇಂಟ್ ಕೊಡೋ ಮೊದಲಿಗೆ ನೀವು ಏನ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟು ನೋಡ್ತೀನಿ. ಬರ್ಸಾಗಿ ನೋಡೋಣ, ಸುತ್ತ ದೇವಸ್ಥಾನ ಇದೆ, ಏನು ಮಾಡಿ ಹೆಣ್ಮಕ್ಳು ಬಂದಿದ್ಕೊಂಡು ಒಳಗಡೆ ಗಲೀಜು ಮಾಡ್ತಾರೆ ಗಂಡ್ಮಕ್ಳು. ನಾ ಬೈಯಂಗಿಲ್ವಾ? ನಮ್ಮ ಮನೆಯಲ್ಲಿ ಬರ್ಲಿ ಅಲ್ಲ, ಮನೆ ಕಾಣುತ್ತಪ್ಪ, ನಾವು ಅನ್ನ ತಿಂತೀವಿ. ನಾ ಹೇಳೋದಿಷ್ಟೇ, ಕಂಪ್ಲೇಂಟ್ ಕೊಡಿ ಪರವಾಗಿಲ್ಲ. ಕಂಪ್ಲೇಂಟ್ ಕೊಡೋ ಮುಂಚೆ ನೀವು ಏನು.